ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ನಮ್ಮ ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಗರಗದ ಬ್ರಹ್ಮರ್ಷಿ ಪರಮಪೂಜ್ಯ ಶ್ರೀ ಮಡಿವಾಳ ಶಿವಯೋಗಿಗಳು ಕೋಟಿಗೊಬ್ಬ ಶರಣರಿದ್ದಂಗೆ ಇದ್ದರು. ನಿಷ್ಕಾಮಿ, ನಿರಪೇಕ್ಷಿ, ನಿಸ್ಪೃಹಿಯಾದ ಅವರ ಪಾದಗಳಲ್ಲಿ ಬಂದು ಬೀಳುವಂಥ ಭೂಮಂಡಲ ಚಕ್ರವರ್ತಿ ಪದವು ಒಂದ ತೃಣಕ್ಕ ಒಂದ ಕಣಕ್ಕ ಸಮಾನ ಅಂತೇಳಿ ಅವರು ತಿಳ್ಕೊಂಡಿದ್ರು. ಅವರಿಗೆ ಯಾವುದರ ಮೇಲೂ ಅಪೇಕ್ಷೆ ಇಲ್ಲದ ಮೂಲಕವಾಗಿ ಅವರು ಯಾರ ಹಂಗನೊಳಗೂ ಇದ್ದಿದ್ದಿಲ್ಲ, ಯಾರ ಹಂಗೂ ಅವರಿಗೆ ಇಲ್ಲ. ಅದಕ್ಕಾಗಿ ಅವರಿಗೆ ಯಾರ ಅಂಜಿಕೆ ಅಳುಕು ಇದ್ದಿದ್ದಿಲ್ಲ. ಇಂಥ ಒಂದು ವೇಳೆಯೊಳಗೆ ಆಗ ಆ ಬ್ರಿಟಿಷ್ ಕಾಲ, ಬ್ರಿಟಿಷರ ಆಡಳಿತ ನಡೀತಿತ್ತು. ಒಮ್ಮೆ ಧಾರವಾಡದ ಜಿಲ್ಲಾ ಕಲೆಕ್ಟರ್ ಸಾಹೇಬರು ಯಾವುದೋ ಒಂದು ಕೆಲಸದ ನಿಮಿತ್ತವಾಗಿ ಆ ಗರಗ ಗ್ರಾಮಕ್ಕೆ ಬರ್ತಾರೆ. ಬಂದಾಗ ಆ ಗರಗ ಗ್ರಾಮದ ಜನರ ಒಂದು ಬಾಯಿಯಿಂದ ಆ ಒಂದು ಮಡಿವಾಳ ಶಿವಯೋಗಿಗಳ ಮಹಾತ್ಮೆಯನ್ನು ಕೇಳಿ ತಿಳಿದಂಥವರಾಗಿ ಅವರ ದರ್ಶನ ಆಕಾಂಕ್ಷಿಗಳಾಗಿ ಇಂಥ ಒಂದು ಮಡಿವಾಳ ಸ್ವಾಮಿಗಳ ಮಠಕ್ಕೆ ಬಂದ ಅವರ ಸನ್ನಿಧಿಗೆ ಆಗಮಿಸ್ತಾರೆ. ಆ ಒಂದು ಕಲೆಕ್ಟರ್ ಸಾಹೇಬ ಈ ಮಡಿವಾಳ ಸ್ವಾಮಿಗಳ ಒಂದು ದಿಗಂಬರ ರೂಪವನ್ನು ನೋಡಿ, ಯಾಕಂದ್ರೆ ಮಡಿವಾಳ ಶಿವಯೋಗಿಗಳು ಯಾವಾಗಿದ್ದರೂ ಬತ್ತಲೆಯಾಗಿ ನಗ್ನವಾಗಿ ಇರ್ತಾಯಿದ್ರು. ಅಂಥ ಒಂದು ದಿಗಂಬರ ರೂಪವನ್ನು ನೋಡಿ ಆ ಸಾಹೇಬರು ಬಹಳ ಸಿಟ್ಟೆ ಗೆದ್ದರು. ಸಿಟ್ಟಿಗೆದ್ದ ಅವರು ತಮ್ಮ ಒಂದು ಅಧಿಕಾರದ ಬಲದಿಂದ ಆ ಮಡಿವಾಳ ಶಿವಯೋಗಿಗಳಿಗೆ, ನೀವು ಮೈ ಮೇಲೆ ಬಟ್ಟೆ ಹಾಕ್ಕೊಳ್ಳಾಕ ಬೇಕು, ದೋತ್ರವನ್ನು ಉಟ್ಕೊಳ್ಳಾಕ ಬೇಕು ಅಂತೇಳಿ ಕಟ್ಟಪ್ಪಣೆ ಮಾಡ್ತಾರೆ. ಆವಾಗ ಮಡಿವಾಳ ಶಿವಯೋಗಿಗಳು ಇದಕ್ಕೆ ಅಂಜಲೂ ಇಲ್ಲ, ಅಳಕಲೂ ಇಲ್ಲ, ತುಟಿ ಪಿಟಕ್ಕಂತೇಳಿ ಪ್ರತಿಯಾಗಿ ಏನು ಅವರು ನುಡಿಲಿಲ್ಲ, ಮಾತಾಡಲಿಲ್ಲ. ಸುಮಾರು ಅರ್ಧ ಶತಮಾನದವರೆಗೂ ದಿಗಂಬರರಾಗಿ ನಿರ್ಭಯದಿಂದ ಇದ್ದ ಮಹಾಸ್ವಾಮಿಗಳು ಆ ಧಾರವಾಡದ ಕಲೆಕ್ಟರ್ ಸಾಹೇಬನ ಅಪ್ಪಣೆಯನ್ನು ಮನ್ನಿಸಿ ಒಪ್ಪಿ ವಸ್ತ್ರವನ್ನು ಧಾರಣವನ್ನು ಮಾಡ್ತಾರೆ. ಆ ವಸ್ತ್ರವನ್ನು ಮೈ ಮೇಲೆ ಹಾಕ್ಕೊಂಡ್ರೂ ಕೂಡ ಆ ಮಡಿವಾಳ ಶಿವಯೋಗಿಗಳು ಬಾಯಿಯಿಂದ ಒಂದು ಚಕಾರ ಶಬ್ದವನ್ನು ಕೂಡ ಉಚ್ಚಾರ ಮಾಡೋದಿಲ್ಲ. ಗಾಢ ಮೌನ ವೃತಧಾರಿಯಂತೆ ಆ ಸ್ವಾಮಿಗಳು ಸುಮ್ಮನೆ ಇದ್ದರು. ದೊಡ್ಡವರು ಒಂದೊಂದು ನುಡಿಯನ್ನು ನುಡಿಬೇಕಾದ್ರೆ, ಆಡಬೇಕಾದ್ರೆ ನಾಡೇ ತೂಗಿ ನೋಡಿ ಆಡ್ತಾರೆ. ಬರೀ ಹರಟೆಯ ಮಲ್ಲರಂತೆ ವ್ಯರ್ಥವಾಗಿ ಶಬ್ದಗಳನ್ನು ಅವರು ಉಪಯೋಗ ಮಾಡೋದಿಲ್ಲ. ಹಿಂಗೆ ಈ ರೀತಿ ಹುಕುಂ ಮಾಡಿದಂಥ ಆ ಕಲೆಕ್ಟರ್ ಸಾಹೇಬರು ಆ ಸ್ವಾಮಿಗಳ ಒಂದು ದರ್ಶನವನ್ನು ಪಡೆದ ಅವರ ಮೈ ಮೇಲೆ ಬಟ್ಟೆಗಳನ್ನು ಹಾಕಿಸಿ ಮಠವನ್ನು ಬಿಟ್ಟ ಧಾರವಾಡದ ದಾರಿಯನ್ನು ಹಿಡಿದ ಹೊಕ್ಕಾರ. ಸ್ವಲ್ಪ ದೂರ ಹೋದ ಮೇಲೆ ದಾರಿಯೇ ಕಟ್ಟಾಗಿ ಕಾಣದಂತಾಗಿ ಆ ಕಲೆಕ್ಟರ್ ಸಾಹೇಬರ ಪರಿಸ್ಥಿತಿ ಏನಾಕತಿ ಅಂತಂದ್ರೆ, ಸ್ವಲ್ಪ ದೂರ ಧಾರವಾಡದ ಹಾದಿ ಹಿಡಿದ ಕುದುರೆ ಮೇಲೆ ಹೋಗ್ತಿರ್ತಾರೆ. ಆವಾಗ ಅವರ ಕಣ್ಣು ಕಟ್ಟಿದಂತಾಗಿ ಅವರ ಕಣ್ಣು ಮುಂದೆ ಆ ಧಾರವಾಡದ ಹಾದಿನ ಕಾಣೋದಿಲ್ಲ. ಆ ಸಾಹೇಬರ ಕಣ್ಣು ಮುಂದೆ ಬರೀ ಶ್ರೀ ಮಡಿವಾಳ ಸ್ವಾಮಿಗಳ ಮಠ ಮಾತ್ರ ಕಾಣಕತ್ತತಿ ಅಲ್ಲದ. ಹೀಗಾಗಿ ಮುಂದೆ ಸಾಗುವುದನ ದುಸ್ತರವಾಗಿ ದಿಗ್ಭ್ರಾಂತರಾಕ್ಕಾರ. ಒಮ್ಮೆ ದಾರಿ ಕಾಣದಂಗಾದ್ರೆ ಮತ್ತೊಮ್ಮೆ ಆ ಒಂದು ಬತ್ತಲೆ ಇದ್ದ ಸ್ವಾಮಿಗಳಿಗೆ ಬಟ್ಟೆ ಹಾಕ ಹಚ್ಚಿದ ತಮ್ಮ ಬಟ್ಟೆಯೇ ಕಳಚಿ ಮಾಯವಾಗಿ ತಾವ ಪೂರ್ತಿಯಾಗಿ ನಗ್ನರಾಗಿ ಬತ್ತಲೆಯಾಗಿ ನಿತ್ತಂಥ ಒಂದು ನಾಚಿಕೆಯಿಂದ ನಿತ್ತ ಒಂದು ಭ್ರಾಂತಿ ಮತ್ತು ಅವರಿಗೆ ಎದುರಾಕತಿ. ಅಂದ್ರೆ ಬತ್ತಲೆ ಆಗಿರ್ತಕ್ಕಂಥ ಶ್ರೀ ಮಡಿವಾಳಜ್ಜನವರಿಗೆ ಬಟ್ಟೆಯನ್ನು ತೊಡಿಸಿದಂಥ ಆ ಸಾಹೇಬನಿಗೆ ತನ್ನ ಮೈ ಮೇಲೇ ಬಟ್ಟೆ ಇಲ್ಲದಂತಾಗಿ ತಾನು ನಗ್ನದಿಂದದೇನಿ, ಬತ್ತಲೆಯಾಗಿ ಅದೇನಿ ಅಂತಕ್ಕಂಥ ಒಂದು ಭಾವನೆ, ಒಂದು ರೂಪ ಅವನಿಗೆ ಕಾಣಕತ್ತತಿ. ಆವಾಗ ಆ ಒಂದು ಸ್ಥಿತಿಯೊಳಗೆ ಅವ್ರ ಪರಿಸ್ಥಿತಿ ಏನಾತೋ ಏನೋ ಆ ಸಾಹೇಬರಿಗೇನೆ ಗೊತ್ತು. ಅಂತೂ ಆ ಒಂದು ಸಾಹೇಬರು ದಾರಿ ಕಾಣದ ಮರಳಿ ತಮ್ಮ ಕುದುರೆಯನ್ನು ಓಡಿಸುತ್ತಾ ಮಠಕ್ಕೆ ಬಂದ ಸ್ವಾಮಿಗಳಿಗೆ ಹಾಕಿಸಿದಂಥ ವಸ್ತ್ರವನ್ನು ಕಳೆದು ಕಳಚಿ ಹಾಕಿ ತಾವು ದಿಗಂಬರರಾಗಿಯೇ ಇರಬೇಕು ಅಂತೇಳಿ ತಿಳ್ಕೊಂಡ ಪ್ರಾರ್ಥನೆಯನ್ನು ಮಾಡಿ ಅದರಂತೆ ಎರಡನೇ ಒಂದು ಅಪ್ಪಣೆಯನ್ನು ಕೊಟ್ಟ ಅವರಿಗೆ ನಮಸ್ಕರಿಸಿ ಅವರ ಒಂದು ಅಪ್ಪಣೆಯನ್ನು ಪಡೆದ ಅಲ್ಲಿಂದ ಅವರು ಹೊರಟ ಹೊಕ್ಕರು. ಆವಾಗ ಮಡಿವಾಳ ಸ್ವಾಮಿಗಳು ತಮ್ಮ ಶಿಷ್ಯರಾದಂಥ ಆ ಭಕ್ತರಿಗೆ ಹೇಳ್ತಾರೋ, ನೋಡಿದ್ರೇನ್ರಿಪ್ಪ ಜಗದ್ ವ್ಯಾಪಾರ ಹೆಂಗೈತಿ, ಅವ ಸಾಹೇಬ ಒತ್ತಿದ ನಾ ಸರದ್ನಿ, ಮುಂದೆ ದಾರ್ಯಾಗ ಆ ಶಿವ ಒಂದು ಒತ್ತಿದ ಅಂದ್ರೆ ಆ ಪರಮಾತ್ಮ ಬಂದ ಒತ್ತಿದ, ಆವಾಗ ಅವ ಸರದ. ಅದಕ್ಕೆ ಒತ್ತಿದ್ರ ಸರಿಯನ್ನ ಸರಿದ್ರ ಒತ್ತನ್ನ, ಹಿಂಗೆ ಸೇರಿಗೆ ಸವಾ ಸೇರು ಕೂಡಿದ್ರನ ಈ ಜಗತ್ತು ಮಣಿತೈತಿ, ಇಲ್ಲ ಅಂದ್ರೆ ಅವರನ್ನು ಯಾರೂ ಕೇಳೋದಿಲ್ಲ ಅಂತೇಳಿ ತಿಳ್ಕೊಂಡ ಮಡಿವಾಳ ಶಿವಯೋಗಿಗಳು ಅಲ್ಲಿದ್ದಂಥ ಭಕ್ತರಿಗೆ ಹೇಳ್ತಾರೆ. ಇಂಥ ಒಂದು ಅನುಭವವನ್ನು ಪಡೆದಂಥ ಆ ಕಲೆಕ್ಟರ್ ಸಾಹೇಬ ತನ್ನ ಕೆಲಸದ ಅವಧಿಯನ್ನು ಮುಗಿಸಿ ಮನೆಗೆ ಹೋಗಿ ಮನೆಯಲ್ಲಿದ್ದಂಥ ಒಂದು ತನ್ನ ಹೆಂಡತಿಗೆ ಆ ಗರಗ ಗ್ರಾಮದಲ್ಲಿ ನಡೆದಂಥ ಒಂದು ವಿಷಯವನ್ನು ಹೇಳಿದ್ದಲ್ಲದ ಆ ಮಡಿವಾಳ ಶಿವಯೋಗಿಗಳ ಒಂದು ಮಹಿಮೆಯನ್ನು, ಮಹತ್ವವನ್ನು, ಮಹಾತ್ಮೆಯನ್ನು ಆ ತನ್ನ ಹೆಂಡತಿಗೆ ಅರುಹಿದಾಗ ಅವಳು ಕೂಡ ನಾನು ಆ ಒಂದು ಮಹಾತ್ಮರ ದರ್ಶನವನ್ನು ಮಾಡಬೇಕು ಅಂತೇಳಿ ತಿಳ್ಕೊಂಡ ಏನು ಮಾಡ್ತಾಳು ಅಂತಂದ್ರೆ ಒಂದು ದಿವಸ ಆ ಗರಗದ ಗ್ರಾಮಕ್ಕೆ ಬರುವಂಥ ಪ್ರಯತ್ನವನ್ನು ಮಾಡ್ತಾಳೆ. ಆವಾಗ ಮಠದಲ್ಲಿದ್ದಂಥ ಶ್ರೀ ಮಡಿವಾಳ ಶಿವಯೋಗಿಗಳು ತಮ್ಮ ಅಂತರ್ದೃಷ್ಟಿಯಿಂದ ಆ ಒಂದು ಬ್ರಿಟಿಷ್ ಅಧಿಕಾರಿ ಹೆಂಡತಿ ತಮ್ಮ ದರ್ಶನಕ್ಕೆ ತಮ್ಮ ಮಠಕ್ಕೆ ಬರಕತ್ತಾಳು ಅಂತಕ್ಕಂಥದ್ದನ್ನು ತಿಳ್ಕೊಂಡ ಅಲ್ಲಿ ತಮ್ಮ ಹತ್ತಿರ ಇದ್ದಂಥ ಸೇವಕನಿಗೆ ಸೂಚನೆಯನ್ನು ಕೊಡ್ತಾರೆ. ಏನು ಸೂಚನೆಯನ್ನು ಕೊಡ್ತಾರೋ ಅಂತಂದ್ರೆ, ನೋಡಪ್ಪ, ಈಗ ಆ ಬ್ರಿಟಿಷ್ ಅಧಿಕಾರಿ ಹೆಂಡತಿ ನಮ್ಮ ಮಠಕ್ಕೆ ಬರಕತ್ತಾಳು, ಅದಕ್ಕೆ ನೀನು ಬಾಯಿ ತುಂಬ ಅಡಿಕೆ ಎಲೆ ಹಾಕ್ಕೊಂಡು ಅದನ್ನು ತಿಂದ ಆಕೆ ಬರೋ ಮಟನೂ ಅದನ್ನು ಬಾಯೊಳಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಅದನ್ನು ಸಣ್ಣ ಮಾಡಿ ನುರಿಸಿ ನಿನ್ನ ಬಾಯೊಳಗೆ ಅಡಿಕೆ ಎಲೆ ಇಟ್ಕೋ ಅಂತೇಳಿ ತಿಳ್ಕೊಂಡ ಹೇಳ್ತಾನೆ. ಆ ಹೆಣ್ಮಗಳು ಬಂದ ಮ್ಯಾಲ ಆಕೆ ಮಠದ ಬಾಗಲಕ್ಕೆ ಬರೋದಷ್ಟ ತಡ ಆಕೆ ಮ್ಯಾಲ ನಿನ್ನ ಬಾಯೊಳಗಿದ್ದಂಥ ಎಲೆ ಅಡಿಕೆಯ ಉಗುಳನ್ನು ಅವಳ ಮುಖದ ಮೇಲೆ ಉಗುಳಬೇಕು ಅಂತೇಳಿ ತಿಳ್ಕೊಂಡ ತಮ್ಮ ಶಿಷ್ಯನಿಗೆ ಹೇಳಿದಾಗ ಆ ಶಿಷ್ಯ ಗಾಬರಿ ಅಕ್ಕನ. ಬುದ್ಧಿ, ನಾನು ಆ ಬ್ರಿಟಿಷ್ ಅಧಿಕಾರಿ ಹೆಣ್ಮಗಳ ಮ್ಯಾಲ ಎಲೆ ಅಡಿಕೆಯನ್ನು ಉಗುಳಿದ್ನಿ ಅಂತಂದ್ರೆ ನನಗೆ ಕೊಡಬಾರ್ದಂಥ ಶಿಕ್ಷೆಯನ್ನು ಅವಳ ಗಂಡ ಆ ಕಲೆಕ್ಟರ್ ಸಾಹೇಬ್ ಕೊಡ್ತಾನೋ, ನನ್ನ ಪರಿಸ್ಥಿತಿ ಏನು ಅಂತೇಳಿ ತಿಳ್ಕೊಂಡ ಆ ಮಡಿವಾಳ ಅಜ್ಜಗಂದಾಗ, ಮುಂದಿಂದೆಲ್ಲ ನಾನು ನೋಡ್ಕೋತೀನಿ, ನಾ ಹೇಳಿದಷ್ಟು ಮಾಡಿ ನೀನು ಅಂತೇಳಿ ತಿಳ್ಕೊಂಡ ಅವನು ಒಪ್ಪಿಸ್ತಾರ. ಆವಾಗ ಆ ಮಠದಲ್ಲಿದ್ದಂಥ ಸೇವಕ ತನ್ನ ಬಾಯಿ ಹಿಡಿಯುವಷ್ಟು ಒಂದು ಅಡಿಕೆ ಬೆಟ್ಟವನ್ನು ಒಡೆದ, ಅದಕ್ಕೆ ಹೊಂದುವಷ್ಟು ಎಲೆಯನ್ನು ಸುಣ್ಣವನ್ನು ಹಾಕ್ಕೊಂಡ ಎಲೆ ಅಡಿಕೆಯನ್ನು ಮೆಲ್ಲುತ್ತಾ ಆ ಮಠದೊಳಗೆ ಕುಂಡಿರ್ತಾನೆ. ಹೊತ್ತಿಗೆ ಸರಿಯಾಗಿ ಆ ಬ್ರಿಟಿಷ್ ಅಧಿಕಾರಿಯ ಹೆಂಡತಿ ಮಠದ ಬಾಗಲಕ್ಕೆ ಬರುವುದಷ್ಟ ತಡ ಇವ ಹೋಗಿ ತನ್ನ ಬಾಯೊಳಗಿದ್ದಂಥ ಎಲ್ಲ ಅಡಿಕೆ ಎಲೆಯನ್ನು ಉಗುಳನ್ನು ಆ ಒಂದು ಬ್ರಿಟಿಷ್ ಅಧಿಕಾರಿಯ ಹೆಂಡತಿಯ ಮುಖದ ಮೇಲೆ ನೇರವಾಗಿ ಉಗುಳಿ ಬಿಡ್ತಾನೆ. ಆ ಉಗುಳಿದಂಥ ಉಗುಳು ಅವಳ ಶರೀರದ ತುಂಬೆಲ್ಲ ಅದು ಹರಿದು ಹಂಚಿ ಛಿದ್ರ ಛಿದ್ರವಾಗಿ ಅವಳಿಗೆ ಅಸಹ್ಯವಾಗಿ ಕಾಣಕತ್ತತಿ. ಆವಾಗ ಆ ಒಂದು ಎಲೆ ಅಡಿಕೆಯ ರಸವನ್ನು ಉಗುಳಿಸಿಕೊಂಡಂಥ ಅಧಿಕಾರಿಯ ಹೆಂಡತಿಗೆ ಬರಬಾರದ ವಿಪರೀತ ಕೋಪ ಬರ್ತೈತಿ. ಆ ಒಂದು ಕೋಪದಿಂದ ಆ ಹೆಣ್ಣು ಮಗಳು ಮಠದ ಒಳಗಡೆ ಬಾರದೇನೆ ಮರಳಿ ನೇರವಾಗಿ ತನ್ನ ಗಂಡನ ಹತ್ತಿರ ಧಾರವಾಡದ ಕಲೆಕ್ಟರ್ ಆಫೀಸಿಗೆ ಬಂದು ಸಿಟ್ಟಿನಿಂದ ಆ ಮಡಿವಾಳ ಸ್ವಾಮಿಯ ದರ್ಶನಕ್ಕೆ ಹೋದ್ರೆ ಆ ಮಠದೊಳಗಿದ್ದಂಥವರು ನನ್ನ ಮ್ಯಾಲ ಈ ರೀತಿ ಎಲೆ ಅಡಿಕೆಯನ್ನು ಉಗುಳಿ ನನಗೆ ಅಪಮಾನ ಮಾಡ್ಯಾರ, ಅಸಹ್ಯ ಮಾಡ್ಯಾರ, ಅದಕ್ಕೆ ಅವರಿಗೆ ತೀವ್ರತರವಾದ ಶಿಕ್ಷೆಯನ್ನು ನೀಡಬೇಕು ನೀವು ಈಗಿಂದೀಗ ಅಂತೇಳಿ ತಿಳ್ಕೊಂಡ ಆ ಅಧಿಕಾರಿಯ ಹೆಂಡತಿ ಆ ಕಲೆಕ್ಟರ್ ಸಾಹೇಬನಿಗೆ ಹೇಳಿದಾಗ ಆ ಕಲೆಕ್ಟರ್ ಸಾಹೇಬನಿಗೆ ಅತಿ ಆಶ್ಚರ್ಯ ಆಕತಿ, ಹಂಗ ವಿಸ್ಮಯನೂ ಆಕ್ಕತಿ. ಯಾಕ ಅಂತಂದ್ರೆ ಆ ಒಂದು ಕಲೆಕ್ಟರ್ ಸಾಹೇಬ್ ಹೇಳ್ತಾನ ಅವಂಗ, ಅವರು ಎಲೆ ಅಡಿಕೆ ಉಗುಳಿದ್ದಷ್ಟ ಗೊತ್ತೈತಿ ನಿನಗೆ, ಅದಕ್ಕೆ ನಿನಗೆ ಸಿಟ್ಟು ಬಂದತಿ. ಮೊದಲ ನೀ ಹೋಗಿ ನಿನ್ನ ಮುಖವನ್ನು ನಿನ್ನ ಶರೀರವನ್ನು ಕನ್ನಡಿಯೊಳಗೆ ನೋಡ್ಕೋ, ನೀ ಮೊದಲು ಹೆಂಗಿದ್ದಿ ಈಗ ಹೆಂಗದಿ ಅನ್ನುವಂಥದ್ದನ್ನು ನೀ ತಿಳ್ಕೊಂಡ ನನ್ನ ಜೊತೆ ಮಾತಾಡು ಅಂತೇಳಿ ಆ ಅಧಿಕಾರಿ ಹೇಳ್ತಾನೆ. ಅಂದ್ರೆ ಅಲ್ಲಿ ಏನಾಗಿತ್ತು ಅಂತಂದ್ರೆ ಆ ಅಧಿಕಾರಿಯ ಹೆಂಡತಿಗೆ ತೊನ್ನು ರೋಗ ಇತ್ತು. ಅಂದ್ರೆ ಈ ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಅವಳ ಮೈ ತುಂಬ ಬಿಳುಪು ರೋಗ ಇತ್ತು. ಆ ಒಂದ ಮಡಿವಾಳಜ್ಜನ ಮಠದೊಳಗೆ ಅವಳು ಎಲೆ ಅಡಿಕೆಯನ್ನು ಉಗುಳಿಸಿಕೊಂಡ ಮ್ಯಾಲ ಅವಳ ಶರೀರದಲ್ಲಿದ್ದಂಥ ಎಲ್ಲ ಆ ತೊನ್ನು ರೋಗ, ಆ ಬಿಳುಪು ರೋಗ ಮರೆಯಾಗಿ ಅವಳು ಸ್ವಚ್ಛವಾಗಿ ನಿರೋಗಿಯಾಗಿ ಅಲ್ಲೇ ಮಾರ್ಪಾಡಾಗಿದ್ಲು. ಅದನ್ನು ಆ ಕಂಡಂಥ ಆ ಅಧಿಕಾರಿ ಅಲ್ಲಿಂದಲೇ ನಮ್ಮ ಮಡಿವಾಳ ಶಿವಯೋಗಿಗಳಿಗೆ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸ್ತಾರೋ. ಹಂಗೆ ಆ ಹೆಣ್ಣು ಮಗಳು ಕೂಡ ತನ್ನ ಒಂದು ಶರೀರವನ್ನು ತನ್ನ ಮುಖವನ್ನು ಕನ್ನಡಿಯೊಳಗೆ ನೋಡಿಕೊಂಡ ಅತಿ ಅಚ್ಚರಿಯನ್ನು ಪಟ್ಟುಕೊಂಡು ನೋಡ್ತಾಳ. ತನ್ನ ಮೈ ಮೇಲಿದ್ದಂಥ ಆ ಒಂದು ಬಿಳುಪು ರೋಗ ಮಂಗ ಮಾಯವಾಗಿ ಹೋಗಿರ್ತೈತಿ. ಹಂಗೆ ಆ ಮಠದೊಳಗಿದ್ದಂಥ ಸೇವಕ ಉಗುಳಿದಂಥ ಎಲೆ ಅಡಿಕೆಯ ಒಂದು ಕಲೆ ಅನ್ನುವಂಥದ್ದು ಅವಳ ಶರೀರದೊಳಗೆ ಅವಳ ಮುಖದ ಮೇಲೆ ಯಾವುದೇ ಕಲೆಗಳು ಸಹಿತ ಇರುವುದಿಲ್ಲ. ಇಂಥ ಒಂದು ಮಹಾತ್ಮೆಯನ್ನು ಅನುಭವಿಸಿದಂಥ ಆ ದಂಪತಿಗಳು ಮುಂದೆ ಮಡಿವಾಳ ಶಿವಯೋಗಿಗಳ ಮಠಕ್ಕೆ ಬಂದ ಪುನಃ ಅವರ ಆಶೀರ್ವಾದವನ್ನು ಪಡ್ಕೊಂಡ ಧನ್ಯರಾದರು ಅಂತ ಹೇಳುವಲ್ಲಿಗೆ ಇವತ್ತಿನ ಈ ಒಂದು ಚರಿತ್ರೆಯ ಭಾಗವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.